ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಕೆಳಗೆ ಆಸೀನರಾಗಿರುವ ಎಲ್ಲ ವಿಪ್ರಬಂಧುಗಳೇ, ಯಾವುದಾದ್ರೂ ಒಂದು ಸಸ್ಯವನ್ನು ನೆಡುವುದು ಮುಖ್ಯ, ಆದರೆ ಆ ಸಸ್ಯವನ್ನು ಬೆಳೆಸಿ ದೊಡ್ಡ ವೃಕ್ಷವನ್ನಾಗಿ ಮಾಡಲು ಅದಕ್ಕೆ ನಾವು ಆಗಾಗ ಗೊಬ್ಬರ, ನೀರು ಹಾಗೂ ಬೆಳಕನ್ನು ಕೊಡುತ್ತಿರಬೇಕು. ಅದೇ ರೀತಿಯಲ್ಲಿ ಒಂದು ಮಗುವನ್ನು ಹೆರುವುದು ಸ್ವಲ್ಪ ಮುಖ್ಯ, ಆದರೆ ಹೆತ್ತ ಮಗುವನ್ನು ಓರ್ವ ಸಭ್ಯ, ಸಂಭಾವಿತ, ಸುಶಿಕ್ಷಿತ, ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಹೆತ್ತವರ ಪರಿಶ್ರಮ ಮಾಡಬೇಕಾಗುತ್ತದೆ. ಅದೇ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪಿಸುವುದು ಮುಖ್ಯ, ಆದರೆ ಸ್ಥಾಪಿಸಿದ ಸಂಸ್ಥೆಯನ್ನು ಅದನ್ನು ಸರ್ವತೋಮುಖವಾಗಿ ಬೆಳೆಯಲು ಹತ್ತು ಹಲವು ಜನರ ಸಹಕಾರ, ಸಹಯೋಗ ಬೇಕಾಗುತ್ತದೆ. ಅಂತಹ ವ್ಯಕ್ತಿಗಳ ಪೈಕಿ ಮರೆಯಲಾರದ ವ್ಯಕ್ತಿ ಅಂದರೆ ದಿವಂಗತ ಹಿರಣ್ಯ ಹಿರಣ್ಯ ಸ್ವಾಮಿಯವರು. ಅವರಲ್ಲಿ ಯಾಕೆ ಅವರು ಅಂತಹ ನಾಯಕರಾದ್ರಂದರೆ, ನಾಯಕನಿಗೆ ಇರಬೇಕಾದಂತಹ ಮೂರು ಲಕ್ಷಣಗಳು ನಾನು ಕಂಡಂತೆ ಇತ್ತು. ಒಂದು, ಭಟ್ರು ಯಾವಾಗಲೂ ಹೇಳುವ ಹಾಗೆ, ಹುಲ್ಲಾಗು ಬೆಟ್ಟದಡಿ ಮನೆ ಬೆಲ್ಲಾಗ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಸೂರ್ಯ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳು ಒಂದಾಗು Mankutimma. That is the quality of a leader. ಎಲ್ಲರೊಳು ಒಂದಾಗು ಮಂಕುತಿಮ್ಮ, ಅದು ಹಿರಣ್ಯ ಸ್ವಾಮಿಯವರಲ್ಲಿ ಇತ್ತು ಒಂದು. ಎರಡನೇದಾಗಿ, ಅವರು ಯಾವುದೇ ಪ್ರಚಾರ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿದ್ದಾರೆ. ಎಲ್ಲರೂ ಹಾಗೆ ಮಾಡೋಲ್ಲ. ನಾನು ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಒಬ್ಬರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ರು. ಆ ಅಭಿ ಅವರೇನೋ ಸಮಾಜ ಸೇವೆ ಮಾಡಿದ್ರು, ಆ ಅಭಿನಂದನಾ ಸಮಾರಂಭವನ್ನು ಅವರೇ ಆಯೋಜನೆ ಮಾಡಿಕೊಂಡಿದ್ರು. ಮಾಡಿಕೊಂಡು ಅವರನ್ನು ಹೀಗೆ ಕುರ್ಚಿಯಲ್ಲಿ ಕೂತ್ಕೊಳಿಸಿ ಅವರಿಗೆ ಹದಿನೈದು ಹಾರ ಹಾಕಿದ್ದಾರೆ. ಆದರೂ ಅವರ ಮುಖದ ಮೇಲೆ ಸಿಟ್ಟಿತ್ತು. ಯಾರೋ ಕೇಳಿದರು, ಯಾಕೆ ಸರ್ ಸಿಟ್ಟು ಮಾಡ್ಕೊಂಡಿದ್ದೀರಿ, ಹದಿನೈದು ಹಾರ ಹಾಕಿದ್ದೇವಲ್ಲ. ಅಲ್ಲಿ ಸಿಟ್ಟು ಮಾಡಿದ್ರೆ ಇನ್ನೇನ್ರಿ, ಇಪ್ಪತ್ತೈದು ಹಾರಗಳಿಗೆ ದುಡ್ಡು ಕೊಟ್ಟಿದ್ದೇನೆ, ಬರೀ ಹದಿನೈದು ಹಾರ ಹಾಕಿದ್ದೀರಲ್ಲ. ಅಂತಹ ಪ್ರಚಾರ ಪ್ರತಿಫಲಾಪೇಕ್ಷೆ ಇಲ್ಲದಂತ ಮಾಡಿದ ಆ ಕರ್ಮಜೀವಿಯವರದು. ಮೂರನೇದಾಗಿ, ಅರಬ್ ದೊರೆ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ, ಇದು ಎಲ್ಲರೂ ಗಮನಿಸಬೇಕು. ಗಡಿಯಾರವನ್ನು ನೋಡಿ ಕೆಲಸ ಮಾಡುವವನು ಅವನು ನೌಕರನಾಗಿಯೇ ಉಳಿಯುತ್ತಾನೆ, ಗಡಿಯಾರವನ್ನು ನೋಡದೆ ಕೆಲಸ ಮಾಡುವವನು ಒಂದು ದಿವಸ ಮಾಲೀಕನಾಗುತ್ತಾನೆ. ಅದೇ ರೀತಿ ನಮ್ಮ ಹಿರಣ್ಯ ಸ್ವಾಮಿರವರು ಈ ಸಭಾಂಗಣದಲ್ಲಿ ಅವರು ಗಡಿಯಾರವನ್ನು ನೋಡಿ ಕೆಲಸ ಮಾಡಿದವರಲ್ಲ, ಗಡಿಯ ಗಡಿಯಾರವನ್ನು ನೋಡಿ ಕೆಲಸ ಮಾಡಿದವರಲ್ಲ. ಆ ಕಾರಣಕ್ಕಾಗಿ ಒಂದು ದಿನ ಅವರು ಸದಸ್ಯತ್ವದಿಂದ ಉಪಾಧ್ಯಕ್ಷರಾಗಿ ಮುಂದೆ ಇರ್ತಿದ್ರೆ ಮುಂದೆ ಅಧ್ಯಕ್ಷರಾಗಿ ಆಗಿರ್ಬೋದಿತ್ತು. ಅಂತಹ ಒಂದು ಅದ್ಭುತವಾದ ಗುಣಗಳನ್ನು ಹೊಂದಿದ ಹಿರಣ್ಯ ಸ್ವಾಮಿಯವರು ನನ್ನ ಆತ್ಮೀಯ ಮಿತ್ರರು, ಹೇಳುವುದನ್ನು ಹೇಳಬೇಕಾಗಿಲ್ಲ. ಅವರಿಂದ ಇವತ್ತು ಈ ಉದ್ಘಾಟನೆಗೊಂಡಿದೆ. ನಮಸ್ಕಾರ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ.
ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.